Hi friends, welcome back to our channel. ನಾನು ನಿಮ್ಮ ಅಶ್ವಿನಿ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಸೋಮವಾರದ ವ್ಲಾಗ್ ಆಗಿರುತ್ತೆ. ಸೋಮವಾರ ಹನ್ನೆರಡುವರೆನೋ ಸಮಥಿಂಗ್ ಆಗಿತ್ತು. ಸೊ ಪೂಜೆ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯಿತು. ಬೆಳಗ್ಗೆ ನಮ್ಮ ಮನೆಯವರು ಬೇಗ ಹೋದ್ರಲ್ಲ, ಹಾಗಾಗಿ ಪೂಜೆ ಮಾಡೋಗಿರಲಿಲ್ಲ. ಇನ್ನು ನನ್ನ ಮಗಳು ರಜೆ ಇತ್ತಲ್ಲ, ಸೊ ನಿಧಾನಕ್ಕೆ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಒಂದು ಹನ್ನೆರಡು ಹನ್ನೆರಡುವರೆ ಅಷ್ಟೊತ್ತಿಗೆ ಪೂಜೆ ಆಯಿತು. ಇನ್ನು ನಮ್ಮಮ್ಮ ಮಧ್ಯಾಹ್ನ ಒಂದು ಎರಡು ಗಂಟೆ ಎರಡೂವರೆ ಅಷ್ಟೊತ್ತಿಗೆ ಊರಿಂದ ಬಂದರು, ಬಾಗ್ನ ತೊಗೊಂಬಂದರು. ಮೊನ್ನೆ ಎಲ್ಲ ನನ್ನ ತಂಗಿ ಜೊತೆ ಬಂದಿದ್ರಲ್ಲ, ಆವಾಗ ತಂದಿರಲಿಲ್ಲ. ಸೊ ಬಾಗ್ನ ತರೋ ನೆಪದಲ್ಲಾದರೂ ಇನ್ನೊಂದು ದಿನ ಉಳ್ಕೊಂಡು ಹೋಗ್ಬೋದಲ್ಲ, ಆಮೇಲೆ ತರುವಂತೆ ಬಿಡಮ್ಮ ಅಂತ ಹೇಳಿದ್ನಲ್ಲ. ಸೊ ಹಂಗಾಗಿ ಅವರು ಸೋಮವಾರ ತಗೊಂಬಂದರು. ಇನ್ನು ಬಾಗ್ನಕ್ಕೆ ಎಲ್ಲದನ್ನು ಕೂಡ ನೀಟಾಗಿ ತುಂಬ್ತಾಯಿದ್ರು. ಇನ್ನು ನನ್ನ ಮಗಳು ನಮ್ಮ ಅಮ್ಮಂಗೆ ರೇಗಿಸ್ತಾ ಇದ್ಲು, ಅಮ್ಮಂಗೆ ಮಾತ್ರ ಅದನ್ನು ತಂದಿದ್ಯಾ, ನಮಗೆ ಮಾತ್ರ ಹತ್ತತ್ತು ರೂಪಾಯಿ ನಾವೆರಡು ಕುರ್ಕುರೆ ತಂದಿದ್ಯಾ ಅಷ್ಟೇ ಅಂತ ಹೇಳ್ಬಿಟ್ಟು ರೇಗಿಸ್ತಾ ವೀಡಿಯೋನ ಮಾಡ್ತಾಯಿದ್ಲು. ಸೊ ಅವಳೇ ವೀಡಿಯೋನ ಕ್ಯಾಪ್ಚರ್ ಮಾಡಿರೋದ್ರಿಂದ ಸ್ವಲ್ಪ ಶೇಕ್ ಮಾಡಿದ್ದಾಳೆ. ಇನ್ನು ಪ್ರತಿಯೊಂದು ಕೂಡ ಹಣ್ಣು ಗಿಣ್ಣು ಎಲ್ಲ ತಂದಿದ್ದರು. ಇನ್ನು ಎಲ್ಲ ಹೆಣ್ಮಕ್ಳಿಗೂ ಅಫ್ಕೋರ್ಸ್ ಗೊತ್ತೇ ಇರುತ್ತೆ ಬಾಗ್ನಕ್ಕೆ ಏನೇನು ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ನಮ್ಮಮ್ಮ ಎಲ್ಲದನ್ನು ಕೂಡ ಒಂದು ತಟ್ಟೆಗೆ ಇಟ್ಕೊಡ್ತೀನಿ ಕೊಡು ಅಂತ ಹೇಳ್ಬಿಟ್ಟು ತಟ್ಟೆ ಇಸ್ಕೊಂಡು ಕೊಡ್ತಿತ್ತು. ಇನ್ನು ಬಳೆ ಬಳೆ ಎಲ್ಲ ತಂದಿತ್ತು. ಸೊ ನನಗೆ ಅದು ಫುಲ್ ದೊಡ್ಡ ಸೈಜ್ ಆಗಿತ್ತು. ಇನ್ನೊಂದು ಸಲ ಬಂದಾಗ ಊರಿಗೆ ಬಂದಾಗ ಕೊಡಿಸ್ತೀನಂತೆ ಬಾ ಅಂತ ಹೇಳ್ತಾಯಿತ್ತು. ಅದಕ್ಕೆ ನನ್ನ ಮಗಳು ಬಳೆನೇ ಫೋಕಸ್ ಮಾಡ್ತಾಯಿದ್ದಾಳೆ, ಇಂಥ ಬಳೆ ತಂದಿದ್ಯಾ ನೀನು ನಮ್ಮಮ್ಮಂಗೆ ಅಂತ ಹೇಳ್ಬಿಟ್ಟು. ಸೊ ಅದು ಸ್ವಲ್ಪ ದೊಡ್ಡ ಸೈಜ್ ಆಗೋದಲ್ವ, ನಾನು ಎಕ್ಸ್ಚೇಂಜ್ ಮಾಡಿಕೊಡ್ತೀನಿ, ಇಲ್ಲಾಂದರೆ ಇಟ್ಕೊಂಡಿರೋ ಅದನ್ನೇ ಊರಿಗೆ ಬಂದಾಗ ಬೇರೆದು ಕೊಡಿಸ್ತೀನಿ ಅಂತ ಹೇಳಿದ್ರು. ಇನ್ನು ಅಮ್ಮ ಸೋಮವಾರ ಬಂದಿರೋದಲ್ವ, ಸೊ ಹಂಗಾಗಿ ನಾನ್ ವೆಜ್ ಏನೂ ಮಾಡಲ್ಲ, ಅಮ್ಮರು ಕೂಡ ತಿನ್ನಲ್ಲ. ಹಾಗಾಗಿ ಸ್ವಲ್ಪ ಸೊಪ್ಪಿನ ಸಾಂಬಾರನ್ನ ಮಾಡಿದ್ದೆ. ಸೊ ನನ್ನ ಮಗಳು ದುಡ್ಡು ಎಷ್ಟು ಕೊಟ್ಟಿದ್ಯಾ ನೋಡು, ನಿಮ್ಮಮ್ಮ ಎಷ್ಟು ಕೊಟ್ಟಿದ್ದೆ ಅಂತ ಹೇಳಮ್ಮ ನೀನು ಅಂತ ಹೇಳ್ಬಿಟ್ಟು ಅದನ್ನು ಫೋಕಸ್ ಮಾಡ್ತಾಯಿದ್ಲು. ಇನ್ನು ಹೂವು, ಎಲೆ ಅಡಿಕೆ, ಬಾಳೆಹಣ್ಣು, ಎಲ್ಲ ಥರದ ಹಣ್ಣು ಎಲ್ಲದನ್ನು ಕೂಡ ಒಂದು ತಟ್ಟೆಗೆ ಇಟ್ಟು, ಇನ್ನು ಏನಾದ್ರು ಕೊಡಿಸು ಅಂತ ಕೇಳಲಿಕ್ಕೆ, ನೀನು ಎಂತಂದ್ರೂ ಒಪ್ಪಲ್ಲ, ನಿಂಗೆ ದುಡ್ಡು ಕೊಡ್ತೀನಿ, ನೀನು ಏನಾದ್ರು ತೊಗೊಂಬಿಡು ಅಂತ ಹೇಳ್ಬಿಟ್ಟು ನನಗೆ ದುಡ್ಡನ್ನು ಕೊಟ್ಟರು. ಇನ್ನು ಇದೆಲ್ಲದನ್ನು ಕೂಡ ಒಂದು ತಟ್ಟೆಗೆ ತುಂಬಿಟ್ರು. ತುಂಬಿಟ್ಟು ದೇವ್ರ ಮನೆ ಹತ್ರ ಇಡೋಗಮ್ಮ ಅಂತ ಅಂದ್ನಲ್ಲ, ಸೊ ಹಂಗಾಗಿ ಎಲ್ಲದನ್ನು ಕೂಡ ಒಂದು ತಟ್ಟೆಗೆ ತುಂಬ್ಕೊಂಡು ದೇವ್ರ ಮನೆ ಹತ್ರ ಇಡೋಕ್ಕೆ ಅಂತ ಹೇಳಿ ಹೋಗ್ತಿದ್ದಾರೆ. ನನ್ನ ಮಗಳಂತೂ ಸಿಕ್ಕಾಪಟ್ಟೆ ರೇಗಿಸ್ತಾ ಇದ್ಲು ನಮ್ಮಮ್ಮಂಗೆ, ಇಷ್ಟು ತಂದ್ಯಾ ಇಷ್ಟು ತಂದ್ಯಾ ನೀನು ಅಂತ ಕೇಳ್ತಾ ಇದ್ಲು. ಅದಕ್ಕೆ ನಮ್ಮಮ್ಮ ನಗ್ತಾ ಇತ್ತು, ನಿಮ್ಮ ಅಮ್ಮನೇ ಸುಮ್ಮನಿದ್ದಾಳೆ, ನೀನು ಏನು ಮಾತಾಡ್ತೀಯ ಅಂತ ಹೇಳ್ಬಿಟ್ಟು. ಇನ್ನು ತಟ್ಟೆಗೆ ಕಾಯಿ ಹಾಕಿಕ್ಕಿಲ್ಲ ಅಂತ ಹೇಳೋದಾದರೆ, ನನ್ನ ತಂಗೀರು ಬಂದಿದ್ರಲ್ಲ ನೋಡಿ ಅವತ್ತು ಕಾರಲ್ಲಿ, ಸೊ ಕಾರಲ್ಲೇ ಹಾಕೊಂಬಂದಿತ್ತು ಕಾಯಿನೆಲ್ಲ. ಹಾಗಾಗಿ ಅವನ್ನ ಸುಲಿದಿರಲಿಲ್ಲ. ನಾನು ಹೇಳ್ದೆ ಬಿಡಮ್ಮ, ಸುಲಿದ್ರೆ ಬೇಗ ಹಾಳಾಗ್ತವೆ, ನಾನು ನಿಧಾನ ಬಳಸೋದು, ಸೊ ಹಂಗಾಗಿ ನಾನು ಬೇಕು ಅಂದಾಗ ಸುಲ್ಕತೀನಿ ಬಿಡು, ಬೇಡ ಸಾಕು ಇಷ್ಟೇ ಅಂತ ಹೇಳ್ಬಿಟ್ಟು ಅನ್ನಲ್ಲ. ಹಂಗಾಗಿ ಎಲ್ಲದನ್ನು ಕೂಡ ತಟ್ಟೆಯಲ್ಲಿ ತುಂಬಿಟ್ಬಿಟ್ಟು ದೇವ್ರ ಮನೆ ಹತ್ರ ಇಟ್ಟೆ. ಇನ್ನು ಎಲ್ಲ ಹೆಣ್ಮಕ್ಳಿಗೆ ಯಾವ ರೀತಿ ಬಾಗ್ನ ಕೊಡ್ತಾರೆ ಅದೇ ರೀತಿ ಕೂಡ ನನಗೂ ಕೂಡ ತೊಗೊಂಬಂದಿದ್ರು. ನಾವು ಪ್ರತಿ ವರ್ಷವೂ ಅಷ್ಟೇ ಹಬ್ಬ ಕಳೆದ ಮೇಲೆ ಕೊಡೋದು. ಇನ್ನು ಮೂರು ವರ್ಷ ಮದುವೆಯಾಗಿ ಮೂರು ವರ್ಷ ಇರುತ್ತಲ್ಲ ನೋಡಿ ಸ್ಟಾರ್ಟಿಂಗು, ಆ ಮೂರು ವರ್ಷ ಮಾತ್ರ ನಾವು ಮರಬಾಗ್ನ ಅಂತ ಹೇಳಿ ಕೊಡ್ತೀವಿ. ಅದಾದಮೇಲೆ ಮತ್ತೆ ಮಾಮೂಲಿ ಹೆಂಗೆ ಹಣ್ಣು ಹೂವೆಲ್ಲ ತರ್ತೀವಲ್ಲ ನೋಡಿ, ಅದೇ ರೀತಿಯೇ ಕೊಡೋದು. ಬಟ್ ಮದುವೆಯಾಗಿ ಮೂರು ವರ್ಷ ಮಾತ್ರ ಮರಬಾಗ್ನದಲ್ಲಿ ಕೊಡ್ತಾರೆ. ಇನ್ನು ಗೌರಿ ಹಬ್ಬದ ಹಿಂದಿನ ದಿನ ಬಂದ್ಬಿಟ್ಟು ಎಲ್ಲ ಕೊಟ್ಬಿಟ್ಟು ಹಿಂದಿನ ದಿನವೇ ಕರ್ಕೊಂಡು ಹೋಗ್ತಾರೆ. ಇನ್ನು ಊರಿಗೆ ಹೋಗ್ಬಿಟ್ಟು ಒಂದು ಮೂರು ವರ್ಷ ಕೂಡ ನಾವು ನಾಗರು ಮಾಡೋದು. ಇನ್ನು ಪ್ರತಿ ವರ್ಷವೂ ಅಷ್ಟೇ ಬಾಗ್ನಕ್ಕೆ ಅಂತ ಹೇಳ್ಬಿಟ್ಟು ಏನಾರು ಕೊಡಿಸೋದು. ಲಾಸ್ಟ್ ಇಯರ್ ಏಳು ಲೀಟ್ರ್ ಕುಕ್ಕರ್ ಏನೋ ಕೊಡಿಸಿತ್ತು. ಈ ವರ್ಷ ನಾನು ಏನೂ ಹೇಳಿರಲಿಲ್ಲ. ಸೊ ಹಂಗಾಗಿ ದುಡ್ಡನ್ನೇ ಕೊಡ್ತೀನಿ, ನಿನ್ಗೆ ಏನು ಬೇಕಾದನ್ನು ತಗ ಅಂತ ಹೇಳ್ತು ನಮ್ಮಮ್ಮ. ಸೊ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಇದು ನೆಕ್ಸ್ಟ್ ಡೇ ವ್ಲಾಗು, ಅಂದರೆ ಟ್ಯೂಸ್ಡೇ ವ್ಲಾಗು. ಬೆಳಗ್ಗೆ ನಾನು ಸ್ವಲ್ಪ ತಿಂಡಿನ ಮಾಡಿಕೊಟ್ಬಿಟ್ಟು ಇನ್ನು ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಅಕ್ಕಿನ ತೊಳೆದು ಒಣಗಾಕಿ ಒಣಗಿಸ್ಕೊಂಡು ಇಟ್ಕೊಂಡಿದ್ದೆ. ಸೊ ಅದರಲ್ಲಿ ನಾನೀಗ ಉಂಡುಗಡ್ಬು ಮಾಡ್ತಾಯಿದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಈ ರೀತಿ ಅಕ್ಕಿನ ತೊಳೆದ್ಬಿಟ್ಟು ಒಣಗಿಸ್ಬಿಟ್ಟು ನೋಡಿ ಈ ರೀತಿ ತರ್ತರಿಯಾಗಿ ರುಬ್ಕೋಬೇಕು. ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳಿದ್ರೆ ಚಿಕನ್ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಇನ್ನು ಉಂಡುಗಡ್ಬು ಮಾಡೋದು ಯಾವ ರೀತಿ ಅಂತ ಹೇಳೋದಾದರೆ, ಒಂದು ಗ್ಯಾಸ್ ಆನ್ ಮಾಡಿ ಗ್ಯಾಸ್ ಮೇಲೆ ಒಂದು ತಪ್ಪಲಿಲಿ ಸ್ವಲ್ಪ ನೀರನ್ನೇ ಇಟ್ಕೊಂಡಿದ್ದೆ, ಸ್ವಲ್ಪ ಸಾಲ್ಟನ್ನು ಕೂಡ ಹಾಕ್ಕೊಂಡಿದ್ದೆ. ಸೊ ನಾವು ಮಾಮೂಲಿ ಯಾವ ರೀತಿ ಮುದ್ದೆ ಮಾಡ್ತೀವಲ್ಲ ನೋಡಿ, ಆ ಥರ ಮಾಡ್ಕೋಬೇಕು. ಬಟ್ ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡಿ, ನಾವು ಏನು ಇಡ್ಲಿ ಕನ್ಸಿಸ್ಟೆನ್ಸಿ ನೋಡಿ ಮಾಡ್ಕೋಬೇಕು ಆ ಥರ. ಸೊ ನಾನಿಲ್ಲಿ ಸ್ವಲ್ಪ ನುಚ್ಚನ್ನ ಎತ್ತಿಟ್ಕೊಂಡಿದ್ದೇನೆ ನೋಡಿ. ನೀರು ಸ್ವಲ್ಪ ಮಳ್ಳದ ಮೇಲೆ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ನೋಡಿ ಹಾಕ್ಕೋಬೇಕು. ತೆಳು ಆಯಿತು ಅಂದರೆ ಇನ್ನು ಸ್ವಲ್ಪ ಅಕ್ಕಿ ತರಿನ ಹಾಕ್ಕೋಬೇಕು. ಗಟ್ಟಿಗಾಯಿತು ಅಂದರೆ ಸ್ವಲ್ಪ ಬಿಸಿನೀರನ್ನ ಆ್ಯಡ್ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಚೆನ್ನಾಗಿ ಅದನ್ನು ನಾವು ಕುದಿಯೋಕ್ಕೆ ಬಿಡಬೇಕು. ಸೊ ನಾನಿಲ್ಲಿ ಸ್ವಲ್ಪ ಗಟ್ಟಿ ಆಯಿತು ಅಂತ ಹೇಳ್ಬಿಟ್ಟು ಬಿಸಿ ನೀರನ್ನ ತೆಕ್ಕೊಂಡಿದ್ದೆ. ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಮ್ಮ ಮಲೆನಾಡು ಕಡೆ ಯಾವಾಗಲೂ ಕೂಡ ನಾನ್ ವೆಜ್ಜು ಏನೋ ಹಬ್ಬ ಬಂತು ಅಂತ ಅಂದರೆ ಇದು ಈ ರೆಸಿಪಿನೇ ಜಾಸ್ತಿ ಮಾಡೋದು. ಇನ್ನು ನಾವು ಕೂಡ ಅಷ್ಟೇ ಊರಲ್ಲಿ ಜಾತ್ರೆ ಎಲ್ಲ ಮಾಡ್ತೀವಲ್ಲ ನೋಡಿ, ಸೊ ಆವಾಗ ಇದನ್ನು ಮಾತ್ರ ಮಸ್ಟ್ ಆ್ಯಂಡ್ should compulsory ಮಾಡೇ ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ. ನಾನ್ ವೆಜ್ಜಿಗಂತೂ ಅಂದರೆ ನಾನ್ ವೆಜ್ ಸಾಂಬಾರುಗಳಿಗಂತೂ ಹೇಳಿ ಮಾಡಿಸಿದ ಕಾಂಬಿನೇಷನ್ ಅಂತ ಹೇಳ್ಬೋದು. ಸೊ ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ನೀಟಾಗಿ ಒಂದು ಬಾಯಿ ಮುಚ್ಚಿಬಿಟ್ಟು ಬೇಯಿಸಬೇಕು. ಇನ್ನು ಅದೆಲ್ಲ ನೀಟಾಗಿ ಆಗಿದೆ. ಮುದ್ದೆ ಕಟ್ಟೋ ರೀತಿ ನಾವು ನೀಟಾಗಿ ಕಟ್ಕೋಬೇಕು. ನೋಡಿ ಈ ರೀತಿಯಾಗಿ ಬರುತ್ತೆ. ಅದು ಒಂದು ಮುಕ್ಕಾಲು ಪರ್ಸೆಂಟ್ ಅಲ್ಲಿ ಬೆಂದಿರಬೇಕು. ಆಮೇಲೆ ನಾವು ಇದನ್ನು ಏನು ಇಡ್ಲಿ ಪಾತ್ರೆಯಲ್ಲಿ ಬೇಯಿಸಬೇಕು. ನೋಡಿ ನಾನು ಈ ರೀತಿ ಮುದ್ದೆ ರೀತಿ ಮಾಡ್ಕೊಬಿಟ್ಟು ರೌಂಡಿಗೆ ಇಡ್ಲಿ ಶೇಪಲ್ಲಿ ಮಾಡ್ತಾಯಿದ್ದೀನಿ. ಇನ್ನು ನಮ್ಮನೇಲಿ ಮಾರ್ನಮಿ ಹಬ್ಬ ಎಲ್ಲ ಬರುತ್ತಲ್ಲ ನೋಡಿ, ಸೊ ಅದರಲ್ಲೆಲ್ಲ ಮಸ್ಟ್ ಆ್ಯಂಡ್ should ಇದನ್ನು ಮಾಡೇ ಮಾಡ್ತೀವಿ. ತುಂಬ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಏನು ಉಂಡುಗಡುಬು ಮತ್ತು ಕೋಳಿ ಸಾಂಬಾರಾಗಲಿ ಮಟನ್ ಸಾಂಬಾರಾಗಲಿ ಅಂದರೆ ಅಲ್ಟಿಮೇಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇನ್ನು ನಾವು ಜಾತ್ರೆಗಳಲ್ಲೆಲ್ಲ ಮಾಡ್ತೀವಲ್ಲ ನೋಡಿ, ಬೆಳಿಗ್ಗೆ ಅಷ್ಟೊತ್ತಿಗೆ ಖಾಲಿಯಾಗಿರ್ತವೆ, ಮತ್ತೆ ತಿರ್ಗಾ ಮಾಡ್ಕೊಳ್ಳೋದಾಗುತ್ತೆ. ಬಟ್ ಚೆನ್ನಾಗಿ ಓಡುತ್ತೆ ಆ ಟೈಮಲ್ಲಿ. ಬಟ್ ಏನೇ ಆಗಲಿ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ಸಾಂಬಾರು ಜಾಸ್ತಿ ಬೇಕು. ಸೊ ಜಾಸ್ತಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ರೆ ಎಷ್ಟು ತಿಂದ್ವಿ ಅನ್ನೋದೇ ಗೊತ್ತಾಗಲ್ಲ. ನೋಡಿ ಈ ರೀತಿ ಶೇಪಲ್ಲಿ ನಾವು ನೀಟಾಗಿ ಕಟ್ಕೋಬೇಕು. ನಾನು ಒಂದು ಸ್ವಲ್ಪ ಮಾಡ್ಕೊಂಡಿದ್ದೆ, ಬಟ್ ಕರೆಕ್ಟ್ ಆಯಿತು ನಮಗೆ, ಬೆಳಗ್ಗೆಗೂ ಕೂಡ ಆಗೋ ರೀತಿ ಇತ್ತು. ಸೊ ಫೈನಲ್ ಟಚ್ಚು ರೆಡಿಯಾಗಿದೆ ನೋಡಿ. ಇಷ್ಟು ಉಂಡುಗಡುಬನ್ನ ನಾನು ಮಾಡಿದ್ದೆ, ಚೆನ್ನಾಗಿ ಬಂದಿರುತ್ತೆ. ನಾವು ಅಕ್ಕಿ ವಾಶ್ ಮಾಡಿ ಹಾಕ್ಕೊಳ್ಳೋದ್ರಿಂದ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಇನ್ನು ಇಡ್ಲಿ ಪಾತ್ರೆಗೆ ಸ್ವಲ್ಪ ಕೆಳಗಡೆ ನೀರನ್ನು ಹಾಕ್ಬಿಟ್ಟು ಒಂದೇ ಒಂದು ಇಡ್ಲಿ ಪ್ಲೇಟನ್ನು ಇಟ್ಟಿದ್ದೆ. ಸೊ ಅದನ್ನು ನೀಟಾಗಿ ಇದನ್ನೆಲ್ಲದನ್ನು ಕೂಡ ಅದರೊಳಗಡೆ ಹಾಕಬೇಕು. ಇನ್ನೊಂದು ವಿಚಾರ ಫ್ರೆಂಡ್ಸ್, ನಾವು ಇದನ್ನು ಮಾಡಬೇಕಾದ್ರೆ I mean ಇದರೊಳಗಡೆ ಕಡುಬನ್ನ ಇಕ್ಕಬೇಕಾದ್ರೆ ಮಾತಾಡಬಾರ್ದಂತೆ, ಮಾತಾಡಿದ್ರೆ ಚೆನ್ನಾಗಿ ಬರಲ್ವಂತೆ, ಅಂದರೆ ಮಾತಾಡ್ತಾ ತುಂಬಾರ್ದಂತೆ. ಸೊ ನನಗೆ ನಮ್ಮ ಆಂಟಿ ಒಬ್ರು ಹಂಗಂತ ಹೇಳಿದರು, ನಾನು ಅದನ್ನು ಫಾಲೋ ಮಾಡ್ತೀನಿ, ಮಾತಾಡಲ್ಲ ಅದನ್ನು ತುಂಬಬೇಕಾದ್ರೆ. ಇದೆ ಅಂತಲ್ಲ ಫ್ರೆಂಡ್ಸು, ಕೆಲವು ಅಡುಗೆಗಳು ಇದೆ, ಅವು ಅಷ್ಟೇ ಸ್ವಲ್ಪ ಏನೋ ದೃಷ್ಟಿ ಆಯಿತು ಅಂದರೆ ಬರೋದಿಲ್ಲ. ಈ ಮೈಸೂರು ಪಾಕೆಲ್ಲ ಇದೆಯಲ್ಲ ನೋಡಿ, ಅದು ಕೂಡ ಅಷ್ಟೇ, ಏನಾದರೂ ದೃಷ್ಟಿ ಗಿಷ್ಟಿ ಆಯಿತು ಮಾಡಬೇಕಾದ್ರೆ ಅಂತಂದರೆ ಅದು ಬರೋದಿಲ್ಲ. ಲಾಸ್ಟ್ ಮೂಮೆಂಟಲ್ಲಿ ಏನಾದರೂ ಸಾಸಿವೆನೋ ಒಂದು ಕಡ್ಡಿನೋ ಏನಾದ್ರು ಸುಟ್ಟು ಹಾಕ್ತಾರೆ ದೊಡ್ಡ ದೊಡ್ಡ ಅಡುಗೆ ಮಾಡೋರೆಲ್ಲ. ಸೊ ಹಂಗೆ ಅದೇ ರೀತಿ ಇದು ಕೂಡ ನೀಟಾಗಿ ಎಲ್ಲದನ್ನು ಕೂಡ ತುಂಬಿಕೊಂಡೆ. ನಮಗೆ ಇಷ್ಟು ಸಾಕಾಯಿತು. I think ಬೆಳಗ್ಗೆಗೂ ಕೂಡ ಆಗುತ್ತೆ ಇದು, ಅಷ್ಟೊಂದಿದೆ. ಇನ್ನು ನಾನು ಮಧ್ಯಾಹ್ನ ಊಟಕ್ಕೆ ಮಾಡಿದ್ದಲ್ವ, ಸೊ ಮಧ್ಯಾಹ್ನ ಒಂದು ಊಟ ಮತ್ತು ರಾತ್ರಿ ಒಂದಕ್ಕೆ ಕರೆಕ್ಟ್ ಆಗುತ್ತೆ. ಇನ್ನು ಸ್ವಲ್ಪ ಉಳಿದ್ರೆ ತೀರ ಬೆಳಗ್ಗೆ ಮಾಡಿರಾಯಿತು, ಅದನ್ನೇ ಓಡಿಸಿರಾಯಿತು ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಇದನ್ನು ಕನಿಷ್ಠ ಅಂತಂದ್ರೂ ಕೂಡ ಒಂದು ಕಾಲು ಗಂಟೆ ನೀಟಾಗಿ ಇದನ್ನು ನಾವು ಹಬೆಲಿ ಬೇಯಿಸಬೇಕು. ನಮ್ಮ ಕಡೆ ಇದಕ್ಕೆ ಸಪ್ರೇಟ್ ಪಾತ್ರೆನೇ ಬರುತ್ತೆ ಕಡುಬು ಬೇಯಿಸೋದು. ಸೊ ನಾನಿಲ್ಲಿ ಜಸ್ಟ್ ಇಡ್ಲಿ ಪಾತ್ರೆಯಲ್ಲೇ ಮಾಡ್ಕೋತಿದ್ದೀನಿ ಅಷ್ಟೇ. ನೋಡಿ, ನಾನು ಲೆಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಇದನ್ನು ನಾನು ಒಂದು ಕಾಲು ಗಂಟೆಯಿಂದ ಇಪ್ಪತ್ತು ನಿಮಿಷ ನೀಟಾಗಿ ಹಬೆಲಿ ಬೇಯಿಸ್ಕೊಂಡೆ. ಇನ್ನು ಚಿಕನ್ ಸಾಂಬಾರು ಕೂಡ ರೆಡಿಯಾಗಿತ್ತು. ಚಿಕನ್ ಸಾಂಬಾರು ವಿಡಿಯೋನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿರೋದ್ರಿಂದ ಮತ್ತೆ ವಿಡಿಯೋನ ಕ್ಯಾಪ್ಚರ್ ಮಾಡಲಿಕ್ಕೆ ಹೋಗಲಿಲ್ಲ. ಸೊ ಇದು ನೀಟಾಗಿ ಬೆಂದಿದೆ. ಇದು ನಾನು ನೀಟಾಗಿ ಬೇಯಿಸ್ಕೋಬೇಕು, ಇಲ್ಲ ಅಂತ ಅಂದರೆ ಚೆನ್ನಾಗಾಗಲ್ಲ. ಇದು ನೀಟಾಗಿ ಬೆಂದಿದ್ರೆ ನೋಡಿ ಈ ರೀತಿ ನಾವು ಈ ಥರ ಟಚ್ ಮಾಡಿದಾಗ ಕೈಯಲ್ಲಿ ಅದೆಲ್ಲ ನೀಟಾಗಿ ಓಪನ್ ಆಗುತ್ತೆ, ಚೆನ್ನಾಗಿ ಬರುತ್ತೆ. ಒಳ್ಳೆ ರವೆ ರವೆ ಥರ ರವೆ ಇಡ್ಲಿ ಬರುತ್ತಲ್ಲ ನೋಡಿ, ಆ ಥರ ಇದೆಲ್ಲ ಬಿಡ್ಕೊಳ್ಳುತ್ತೆ, ತುಂಬ ಚೆನ್ನಾಗಿರುತ್ತೆ. ಇನ್ನು ನಾನೊಂಚೂರು ಟೇಸ್ಟಿಗೆ ಅಂತ ಹೇಳ್ಬಿಟ್ಟು ಒಂದು ಕಟ್ಕೊಂಡೆ, ಚೆನ್ನಾಗಿತ್ತು ಟೇಸ್ಟು, ನೀಟಾಗಿ ಬೆಂದಿತ್ತು ಕೂಡ. ನೀಟಾಗಿ ಬೆಂದಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವೇನಾರು ಅರ್ಧಂಬರ್ಧ ಬೇಯಿಸ್ತು ಅಂತ ಅಂದರೆ ಖಂಡಿತ ಚೆನ್ನಾಗಿರಲ್ಲ. ಸೊ ಹಂಗಾಗಿ ನಾನು ನೀಟಾಗಿ ಬೇಯಿಸ್ಕೊಂಡೆ. ಆಲ್ರೆಡಿ ನಾವು ಏನು ಮಾಮೂಲಿ ಮುದ್ದೆಗೆ ಮಾಡ್ಕೋತೀವಲ್ಲ ನೋಡಿ, ಆ ರೀತಿ ನೀಟಾಗಿ ಕುದಿಲಿ ಬೇಯಿಸ್ಕೊಂಡು ಆಮೇಲೆ ನಾವು ಈ ಥರ ಉಸಿರು ಬಾಯಲ್ಲಿ ಬೇಯಿಸೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ನೀಟಾಗಿ ಕೂಡ ಬೆಂದಿರುತ್ತೆ. ಇನ್ನು ನಾನು ನಮ್ಮ ಮನೆಯವರಿಗೆ ಫಸ್ಟ್ ಹಾಕ್ಕೊಡ್ತೀನಿ, ಪಾಪ ಟೈಮ್ ಆಗಿಬಿಟ್ಟಿತ್ತು, ಹಾಗಾಗಿ ಅವರಿಗೆ ಫಸ್ಟ್ ಹಾಕ್ಕೊಟ್ಟೆ. ನಾನು ಆಮೇಲೆ ಮಾಡ್ಕೊಳ್ಳೋಣ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಅಂತ ಹೇಳಿಬಿಟ್ಟು ಇನ್ನು ನಾನು ಸ್ವಲ್ಪ ಇನ್ಸ್ಟಾಗ್ರಾಮಿಗೆ ವೀಡಿಯೋ ಹಾಕಬೇಕಾಗಿತ್ತಲ್ಲ, ಸೊ ಹಾಗಾಗಿ ಈ ರೀತಿ ನೀಟಾಗಿ ಜೋಡಿಸ್ಕೊಂಡು ವೀಡಿಯೋನ ಕ್ಯಾಪ್ಚರ್ನ ಮಾಡ್ಕೊಂಡೆ. ಚಿಕನ್ ಸಾಂಬಾರಿಗಂತೂ ಅದ್ಭುತ ಫ್ರೆಂಡ್ಸ್, ಡೆಫಿನೆಟ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ನಾವು ಒಂದು ಎರಡು ತಿನ್ನೋಣ ಅಂತ ಅಂದ್ಕೊಂಡವ್ರು ನಾಲ್ಕೈದು ತಿನ್ನಬೇಕು, ಆ ರೀತಿ ಇರುತ್ತೆ ಟೇಸ್ಟು. ಇದನ್ನು ನಾವು ನೀಟಾಗಿ ಸಾಂಬಾರೊಳಗಡೆ ಡಿಪ್ ಮಾಡ್ಕೊಂಡು ತಿನ್ನಬೇಕು. ಆ್ಯಕ್ಚುಲಿ ಇದನ್ನು ನಾವು ಇಡ್ಲಿ ತಿಂತೀವಲ್ಲ ಹಂಗೆ ತಿನ್ನಬಾರ್ದು ಖಂಡಿತ. ಜಸ್ಟ್ ನಾನು ಇಲ್ಲಿ ತೋರಿಸ್ದೆ ಅಷ್ಟೇ ವೀಡಿಯೋಗೆ, ಅಂದರೆ ಇನ್ಸ್ಟಾಗ್ರಾಮಿಗೆ ಹಾಕೋಕ್ಕೆ. ಇದನ್ನು ಆ ರೀತಿ ತಿನ್ನಲಿಕ್ಕೆ ಹೋಗಬಾರ್ದು, ನೀಟಾಗೆ ಸಾಂಬಾರು ಮತ್ತು ಆ ಉಂಡುಗಡ್ಬು ಇದೆಯಲ್ಲ ಅದನ್ನೆಲ್ಲ ನೀಟಾಗಿ ಕಲಿಸ್ಕೊಂಡು ತಿನ್ನಬೇಕು. ಆ ಥರ ತಿ ಕಲ್ಸ್ಕೊಂಡು ತಿಂತಾಯಿದ್ರೆ ಆ ಅದ್ಭುತ ಫ್ರೆಂಡ್ಸ್, ಅಲ್ಟಿಮೇಟ್ ಆಗಿರುತ್ತೆ ಟೇಸ್ಟ್ ಅಂತೂ. ಸೊ ನೋಡಿ, ಮತ್ತು ಇದಕ್ಕೆ ಸ್ವಲ್ಪ ಜಾಸ್ತಿ ಸಾಂಬಾರು ಬೇಕು. ಜಾಸ್ತಿ ಸಾಂಬಾರು ನೀಟಾಗಿ ಕಲ್ಸ್ಕೊಂಡು ತಿಂತಾಯಿದ್ರೆ ಎಷ್ಟು ತಿಂದ್ವಿ ಅನ್ನೋದು ಕೂಡ ಮರ್ತೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮಟನ್ ಸಾಂಬಾರಿಗಂತೂ ಕೂಡ ಅಲ್ಟಿಮೇಟ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ನಾವು ನೀಟಾಗಿ ಕಲಿಸ್ಕೋಬೇಕು. ಈ ರೀತಿ ಕಲ್ಸ್ಕೊಂಡು ನಾವು ತಿನ್ನೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಮ್ಮ ಮಲೆನಾಡು ಕಡೆ ಆಫ್ಕೋರ್ಸ್ ಯಾವಾಗಲೂ ನಾವು ಇದನ್ನೇ ಜಾಸ್ತಿ ಮಾಡೋದು. ಇನ್ನು ನಾನು ಕೂಡ ಊಟ ಮಾಡ್ತಿದ್ದೀನಿ. ಬೆಳಗ್ಗೆಯಿಂದ ನಾನು ಕೂಡ ಏನೂ ತಿಂದಿರಲಿಲ್ಲ.
ಸೊ ಕೆಲಸ ಕೆಲಸ ಅಂತ ಹೇಳ್ಬಿಟ್ಟು ಕೆಲಸ ಮಾಡ್ಕೊಂಡಿದ್ದೆ ಆಯಿತು. ನಮ್ಮ ಮನೆಯವ್ರು ಫಸ್ಟ್ ಊಟ ಮಾಡಿ ಬನ್ನಿ, ನೀನು ಆಮೇಲೆ ಕೆಲಸ ಮಾಡ್ಕೊಳ್ಳುವಂತೆ ಅಂತ ಅಂದರು ಅಂತ ಹೇಳ್ಬಿಟ್ಟು ಅವ್ರ ಜೊತೆನೇ ಕೂತ್ಕೊಂಡು ಊಟ ಮಾಡ್ತಿದ್ದೀನಿ. ಅಮ್ಮನ ವೀಡಿಯೋ ಯಾಕೆ ಕ್ಯಾಪ್ಚರ್ ಮಾಡಿಲ್ಲ ಅಂತಂದರೆ ಅಮ್ಮ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಮತ್ತೆ ಊರಿಗೆ ಹೋಗಿದ್ರು. ಸೊ ಹಂಗಾಗಿ ಅವರು ಬರೋ ಅಷ್ಟೊತ್ತಿಗೆ ಅಡುಗೆ ಎಲ್ಲ ರೆಡಿ ಮಾಡಿದ್ದೆ. ಅಮ್ಮ ಬಂದಿದ್ದು ಹೆಚ್ಚು ಕಮ್ಮಿ ಒಂದು ಆರು ಗಂಟೆ ಏನೋ ಆಗಿತ್ತು. ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ವಾಪಸ್ ಹೋಗಿದ್ರು. ಮತ್ತೆ ಬಾರಮ್ಮ ನೀನು ಅಂತ ಹೇಳ್ಬಿಟ್ಟು ಕಳಿಸಿದೆ. ಸೊ ಹಂಗಾಗಿ ಮತ್ತೆ ವಾಪಸ್ ಬಂದರು. ಹಂಗಾಗಿ ಅಮ್ಮನ ವೀಡಿಯೋ ಮಾಡಿಲ್ಲ ಊಟ ಮಾಡೋದನ್ನ. ಇನ್ನು ನನಗೂ ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ನಾನು ಒಂದು ಎರಡು ಮೂರು ಹಾಕ್ಕೊಂಡು ತಿಂದು ಮಿಕ್ಕಿದ ಕೆಲಸ ನೋಡಿಕೊಂಡೆ. ಈ ರೀತಿಯಾಗಿ ನೀಟಾಗಿ ಕಲಿಸ್ಕೋಬೇಕು. ಒಂದು ಕನ್ಸಿಸ್ಟೆನ್ಸಿಲಿ ಕಲ್ಸ್ಕೊಂಡು ತಿಂತಾಯಿದ್ರೆ ಆಹಾ ಏನು ರುಚಿ ಅಂತ ಅಂತೀರ, ಅಂತ ಚೆನ್ನಾಗಿರುತ್ತೆ. ಯಾರೆಲ್ಲ ಕಡುಬನ್ನು ಟೇಸ್ಟ್ ಮಾಡಿರಲ್ಲ ಒಂದ್ಸಲ ಟ್ರೈ ಮಾಡಿ ನೋಡಿ ವೀಡಿಯೋನಲ್ಲಿ ವೀಡಿಯೋದಲ್ಲಿ ನಾನು ಮಾಡಿರೋದನ್ನ. ಸೊ ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ. ಆ್ಯಂಡ್ ಡೆಫಿನೆಟ್ಲಿ ನೀವು ಮನೇಲಿ ವಾರಕ್ಕೊಂದ್ಸಲನಾರು ಮಾಡ್ಕೊಂಡು ತಿಂತೀರಾ, ಅಷ್ಟು ರುಚಿ ಇರುತ್ತೆ. ಇನ್ನು ಅಮ್ಮ ಕೂಡ ಬಂದರು. ಸಂಜೆ ಊಟ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಕುತ್ಕೊಂಡು ಎಲೆ ಆಡ್ಕೊಳ್ತಾ ಇದ್ದು. ನಂಗೆ ಈ ಥರ ನಾನ್ ವೆಜ್ ಮಾಡಿದಾಗ ಸ್ವಲ್ಪ ಎಲೆ ಅಡಿಕೆ ಕಂಡ್ರೆ ಏನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆದಂಗೆ ಆಗುತ್ತೆ. ಸೊ ಇದಾಗಿತ್ತು ವ್ಲಾಗ್ ಸೋಮವಾರ ಮತ್ತು ಮಂಗಳವಾರದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇನ್ನೂ ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತಾ ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.